Hi hello, welcome to my YouTube channel. ನಾನು ನಿಮ್ಮ ಕ್ಷಮ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಅಂದರೆ ಯಾವ ಮನೆಯಲ್ಲಿ ಅಥವಾ ಸಮಾಜದಲ್ಲಿ ಹೆಣ್ಣಿಗೆ ಗೌರವ ನೀಡ್ತಾರೋ ಆ ಮನೆಯಲ್ಲಿ ಸಾಕ್ಷಾತ್ ದೇವತೆಗಳು ಬಂದು ನೆಲೆಸ್ತಾರಂತೆ. ಹೆಣ್ಣು ಅಂದರೆ ಶಕ್ತಿ. ಆಕೆ ಬರೇ ಮನೆ ಕೆಲಸಕ್ಕೆ ಮಾತ್ರ ಅಲ್ಲ, ಯಾವ ಕ್ಷೇತ್ರದಲ್ಲೂ ಬಲವಾಗಿ ನಿಲ್ಲಬಹುದು ಎಂಬುದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಗೀತಾ. ಅವರದೊಂದು ಕಿರು ಪರಿಚಯ ಮಾಡಿಕೊಳ್ಳುವ ಬನ್ನಿ.
La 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 hey la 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 la.
ನಮಸ್ತೆ.
ನಮಸ್ತೆ.
ಮತ್ತೆ ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ನೀವು ಆಟೋ ಓಡಿಸಿ ಶುರು ಮಾಡಿ ಎಷ್ಟು ವರ್ಷ ಆಯ್ತಕ್ಕ?
ನಾನು ಹತ್ತು ವರ್ಷ ಆಯಿತು ಆಟೋ ಸ್ಟಾರ್ಟ್ ಮಾಡಿ.
ಯಾರು ನಿಮಗೆ ಅಂದರೆ ಹೀಗೆ ಫಸ್ಟ್ ಇನ್ಸ್ಪಿರೇಷನ್ ಅಂತ ಹೇಳ್ತಾರಲ್ಲ?
ಅಂದರೆ ಫಸ್ಟ್ ನನ್ನ ಯಜಮಾನ್ರಿಗೆ ಸಹ ಆಸೆ ಇತ್ತು, ಹಾಗೆ ಕಲ್ತದ್ದು.
ಕಲ್ತದ್ದು, ಅವರೇ ಕಲ್ಸ್ಕೊಟ್ರು.
ಹೌದು.
ಹಾಗೆ ನೀವು ಫಸ್ಟ್ ಆಟೋ ಓಡಿಸುವಾಗ ಹೇಗಿತ್ತು ಎಕ್ಸ್ಪೀರಿಯನ್ಸ್ ನಿಮಗೆ, ಹೇಗೆ ಫೀಲ್ ಆಯ್ತು?
ಫಸ್ಟಿಗೆ ಸ್ವಲ್ಪ ಭಯ ಆಗ್ತಿತ್ತು, ಮತ್ತೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಯ್ತು. ಅದೇ
ಆಟೋ ಫಸ್ಟಿಗೆ ಓಡಿಸ್ತೇನೆ ಹೇಳುವಾಗ ಮನೆಯವರ ರಿಯಾಕ್ಷನ್ ಹೇಗಿತ್ತು?
ಎಲ್ಲರೂ ಖುಷಿ ಪಟ್ಟರು, ತಂದೆ ತಾಯಿ ಅವರಿಗೆ ಸಹ ತುಂಬ ಖುಷಿ ಆಯಿತು. ಹೌದು, ಅಂದರೆ ಸ್ವಂತ ಒಂದು ಉದ್ಯೋಗ ಮಾಡಿದ್ರೆ ಒಳ್ಳೇದು ಅಂತ ಎಲ್ಲರ ಮನಸ್ಸಲ್ಲಿ ಸಹ ಇತ್ತು.
ಹೌದು, ಬಟ್ ಎಲ್ಲರೂ ಬೇರೆ ಚೂಸ್ ಮಾಡ್ತೀವಿ, ನೀವು ಆಟೋ ಓಡೋದು ಚೂಸ್ ಮಾಡಿದ್ರಲ್ಲ, ಅದಕ್ಕೆ ಕೇಳಿದ್ ನಾನು.
ಅದೇ ಸ್ವಂತ, ಅದೊಂದು ಸ್ವಂತ ಉದ್ಯೋಗ ಅಂತ ಆಗ್ತದಲ್ಲ ಹಾಗೆ.
ಹಾಗೆ. ಹಾಗೆ. ಮತ್ತೆ ಸೊಸೈಟಿ ನಿಮ್ಮನ್ನು ಹೇಗೆ ನೋಡಿದ್ರು?
ಹಾ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ರಿಕ್ಷಾದವರು ಸಹ ಎಲ್ಲ ಸಪೋರ್ಟ್ ಮಾಡ್ತಾರೆ. ಮತ್ತೆ ಫಸ್ಟಿಗೆಲ್ಲ ಎಷ್ಟು ಬಾಡಿಗೆ ತಗೊಳ್ಳೋದು ಅದೆಲ್ಲ ಗೊತ್ತಿರಲಿಲ್ಲ, ಹಾಗೆಲ್ಲ ಕೇಳಿ ತಿಳ್ಕೊಂಡಿದ್ದೇನೆ.
ಹಾಗೆ ಖುಷಿಯಾಗಿದ್ದೀರಿ.
ಖುಷಿಯಾಗಿದೆ.
ಮತ್ತೆ ನೀವು ಎಷ್ಟು ಅವರ್ಸ್ ಡ್ಯೂಟಿ ಮಾಡ್ತೀರಿ?
ನಾನು ಬೆಳಿಗ್ಗೆ ಎಂಟುವರೆಗೆ ಹೋಗ್ತೇನೆ, ಸಂಜೆ ಆರು ಗಂಟೆವರೆಗೆ.
ಆರು ಗಂಟೆವರೆಗೆ. ಹ್ಮ್ ಇಲ್ಲಿಂದ ಸುಳ್ಯ ತನಕ?
ಹಾ, ಸುಳ್ಯ, ಜಯನಗರ ಸುಳ್ಯ ಸರ್ವಿಸ್. ಮತ್ತೆ ಸ್ಪೆಷಲ್ ಸಿಕ್ಕಿದ್ರೆ ಸ್ಪೆಷಲ್ ಬಾಡಿಗೆ ಲಾಂಗ್ ಅಂದ್ರೆ ಪುತ್ತೂರು ಮತ್ತೆ ಆಚೆಲ್ಲ ಹೋಗ್ತೇನೆ, ಬೆಳ್ಳಾರೆ, ಕಡಬ ಎಲ್ಲ ಹೋಗ್ತೇನೆ.
ಎಷ್ಟು ಲಾಂಗ್ ಆಗಿ?
ಹಗಲು ಹೋಗ್ತೇನೆ, ರಾತ್ರಿ ನೈಟ್ ಟೈಮಿಗೆ ಹೋಗುದಿಲ್ಲ.
ಹಾಗೆ. ನೀವು ಆಟೋ ಓಡಿಸೋ ಮೊದಲು ಏನು ಕೆಲಸ ಮಾಡ್ತಿದ್ರಿ?
ಆಟೋ ಓಡಿಸುವ ಮೊದಲು ಟೈಲರಿಂಗ್ ಮಾಡ್ತಾ ಇದ್ದೆ. ಹಾ, ಒಂದು ಮೂರು ತಿಂಗಳು ಟೈಲರಿಂಗ್ ಕ್ಲಾಸಿಗೆ ಹೋಗಿದ್ದೇನೆ. ಬ್ಲೌಸು ಮತ್ತೆ ಚೂಡಿದಾರ್ ಎಲ್ಲ ಹೊಲಿತೇನೆ, ಈಗ ಸಹ ಹೊಲಿತೇನೆ. ಹಾ, ಇವಾಗಲೂ ಹೊಲಿತೇನೆ.
ಸಂಜೆ ಬಂದು ಟೈಲರಿಂಗ್?
ಹಾ, ಸಂಜೆ ಮತ್ತೆ ಸಂಡೇ ಎಲ್ಲ, ಸಂಡೇ ಫ್ರೀ ಇರುವಾಗ ಎಲ್ಲ ಹೊಲಿತೇನೆ.
ಸಂಡೇ
ಹಾಗೆ. ಮತ್ತೆ ಮನೆಯವ್ರದ್ದೇ ಸ್ಟಿಚ್ ಎಲ್ಲ ನಾನೇ
ನೀವು ಮಾಡೋದಲ್ಲ. ಹಾಗೆ. ಮತ್ತೆ ಇದು ಲೈಫ್ ನಿಮ್ಗೆ ಆಟೋ ರಿಕ್ಷಾ ಸ್ಟಾರ್ಟ್ ಮಾಡಿದ್ದೇನೆ, ಹೇಗೆ ಉಂಟು ಲೈಫ್ ನಿಮ್ದು? ಮೊದಲು ಹೇಗೆ, ಈಗ ಹೇಗೆ?
ಅಂದ್ರೆ ಮೊದಲಿಗಿಂತ ಈಗ ಸ್ವಲ್ಪ ಒಳ್ಳೇದೇ ಉಂಟು. ಹೌದು.
ನೀವೀಗ ಒಂದು ಬೇರೆ ಒಂದು ಹೆಣ್ಣು ಮಗುವಿಗೆ ಒಂದು ಸಂದೇಶ ಕೊಡಿದ್ರೆ ಏನಂತ ಕೊಡ್ತೀರಾ?
ಅಂದರೆ ಯಾವುದೇ ಕ್ಷೇತ್ರದಲ್ಲಿ ನಾವು ಹಿಂದೆ ಉಳಿಬಾರ್ದು, ಹೆಣ್ಣು ಮಕ್ಕಳು ಎಲ್ಲ ಕ್ಷೇತ್ರದಲ್ಲಿ ಸಹ ಬೆಳಿಬೇಕು.
ಹ್ಮ್ ಹ್ಮ್
ಹಾಗೆ ರಿಕ್ಷಾ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲಿ ಸಹ ಈಗ ಇದ್ದಾರೆ ಹೆಣ್ಣು ಮಕ್ಕಳು.
ಹೌದು, ಇವಾಗೆಲ್ಲ ಇದ್ದಾರೆ.
ಹೌದು, ಹಾಗೆ ಎಲ್ಲರಡ್ಡಿ ಎಲ್ಲರೂ ಮುಂದೆ ಬರಬೇಕು ಅಂತ ಇಷ್ಟಪಡ್ತೇನೆ ಅಷ್ಟೆ.
ಹಾ, ಹ್ಮ್ ಸರಿ. ನಿಮ್ಮ ಈ- ಈ ನೆಕ್ಸ್ಟ್ ಕನಸು ಅಂದ್ರೆ ಏನು ಅಂತ?
ಕನಸು ಅಂತ ಹೇಳಿದರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಎಲ್ಲ ಕೊಟ್ಟು ಅವರೊಂದು ಒಳ್ಳೆ ಪೊಸಿಷನ್ನಿಗೆ ಹೋಗಬೇಕು ಅಂತ ಆಸೆ ಉಂಟು. ನಮ್ಮಾಗೆ ಅವರು ಕಷ್ಟಪಡಬಾರ್ದು ಅಂತ.
ನಿಮ್ಮ ಎಲ್ಲ ಕನಸು ನನಸಾಗ್ಲಿ ಅಕ್ಕ.
ಹಾಂ.
ತಾಯಂದಿರ ಮನಸ್ಸೇ ಹೀಗೆ ಅಲ್ವಾ? ತಾವು ಕಷ್ಟಪಟ್ಟದ್ದು ತಮ್ಮ ಮಕ್ಕಳು ಕಷ್ಟಪಡಬಾರ್ದು ಅನ್ನುವ ಮನೋಭಾವ.
ಇದು ಇವಾಗ ನೀವು ಆಟೋ ಓಡಿಸ್ತೀರ, ಇವಾಗ ನಿಮ್ಮ ಮಕ್ಕಳ ಕಾಲೇಜಲ್ಲಿ ರಿಯಾಕ್ಷನ್ ಆ ಥರ ಏನಾದರೂ
ಹಾಂ, ಅವರು ಸಹ ಇಷ್ಟಪಡ್ತಾರೆ. ಹಾಂ, ಇಷ್ಟಪಡ್ತಾರೆ, ಮಕ್ಕಳು ಸಹ ಇಷ್ಟಪಡ್ತಾರೆ.
ಇಷ್ಟಪಡ್ತಾರಾ ಮಕ್ಕಳು ಸಹ?
ಬೆಳಿಗ್ಗೆ ನನ್ನೊಟ್ಟಿಗೆ ಕಾಲೇಜಿಗೆ ಹೋಗುದು.
ನೀವು ಡ್ರಾಪ್ ಮಾಡೋದು, ಹಾಂ, ಕರ್ಕೊಂಡು ಬರೋದು ಹಾಗೆ.
ಹಾಂ, ಡ್ರಾಪ್ ಮಾಡ್ತೇನೆ ನಾನೇ. ಸಂಜೆ ಸಹ ಹಾಗೆ ನಾನೇ ಕರ್ಕೊಂಡು ಬರುದು. ಹ್ಞೂ.
ಮತ್ತು ಇದು ನೀವು ಆಟೋ ಓಡಿಸ್ತೀರಲ್ಲ, ನಿಮ್ಗೆ ಏನಾದರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದರೆ ಯಾರಾದರೂ ಹೀಗೆ ಬರ್ತಾರಲ್ಲ ಕಸ್ಟಮರ್ಸ್, ಯಾರಾದ್ರು ನಿಮ್ಗೆ ಆ ಥರ ಏನಾದರೂ ತೊಂದರೆ ಕೊಟ್ಟದ್ದುಂಟಾ?
ಹೌದೌದು. ಇಲ್ಲ, ಹಾಂ ಹಾಂ, ಆ ಥರ ಎಂತ ಯಾರು ಮಾಡಿದ್ದಿಲ್ಲ.
ಇಲ್ಲ. ಹಾಂ, ಹಾಗೆ.
ಹೌದು, ಅಂದರೆ ನಮ್ಮ ಈಚೆ ಸೈಡ್ ಆ ಥರ ಕಡಿಮೆ ಅಲ್ಲ.
ಕಡಿಮೆ, ಹೌದು.
ಹೌದು.
ಹಾಂ, ಹಾಗೆ ಒಂದು ಕೇಳುವ ಅಂತ.
ಅದೇ.
ಮತ್ತು ಇದು ಅಂದರೆ ನಿಮ್ಮ ಈಗ ಆಟೋ ಓಡಿಸ್ತೀರಲ್ಲ, ಆವಾಗ ನಿಮ್ಗೆ ಏನಾದರೂ ಬ್ಯಾಡ್ ಕಮೆಂಟ್ಸ್ ಆ ಥರ ಮಾಡಿದವರು ಇದ್ದಾರಾ? ಅಂದರೆ ಏನಾದರೂ ಆ ಥರ ಏನಿಲ್ಲ.
ಇಲ್ಲ ಇಲ್ಲ, ಹಾಗೆ ಯಾರು ಮಾಡಲಿಲ್ಲ. ಎಲ್ಲರೂ ಗೌರವದಿಂದಲೇ ನೋಡ್ತಾರೆ.
ನೋಡ್ತಾರಲ್ಲ.
ಹೌದು.
ಹ್ಞೂ.
ನಾವು ಹೀಗೆ ಮಾತಾಡ್ತಾ ಕೂತಿರುವಾಗ ಒಬ್ಬರು ಅಜ್ಜಿ ಬಂದರು. ಅವ್ರಿಗೆ ಸುಳ್ಯ ತನಕ ಹೋಗಬೇಕಿತ್ತು. ಹಾಗೆ ನಾನು ಸಹ ಅವ್ರ ಜೊತೆ ಆಟೋದಲ್ಲಿ ಹೋಗುವ ಅಂತ ಡಿಸೈಡ್ ಮಾಡ್ತೀನಿ. ನಾನಂತೂ ಫಸ್ಟ್ ಟೈಮ್ ಎವರ್ ಇಂಥ ಲೇಡಿ ಡ್ರೈವರ್, ಇಂಥ ಖಡಕ್ ಲೇಡಿ ಡ್ರೈವರ್ ಜೊತೆ ರಿಕ್ಷಾದಲ್ಲಿ ಹೋಗ್ತಿರೋದು. ವಾವ್, ಒಂಥರ ಮಸ್ತಾಗಿತ್ತು ಗೊತ್ತಾ, ಒಂಥರ. ನೀವು ಸಹ ಒಂದ್ಸಲ ನಮ್ಮ ಊರು ಸುಳ್ಯಕ್ಕೆ ಬಂದರೆ ಈ ಎಕ್ಸ್ಪೀರಿಯನ್ಸ್ ಅಂತೂ ನೀವು ಮಾಡಲೇಬೇಕು. ಎಷ್ಟು ಪ್ರೌಡ್ ಫೀಲ್ ಆಗ್ತದಂದರೆ, ಓ ಮೈ ಗಾಡ್. ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ನಮ್ಮ ಊರಿಗೆ ಬನ್ನಿ, ಓಕೆ? ತುಂಬ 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 ಮಾತಾಡ್ತಾರೆ ಅಕ್ಕ. ನಾನು ಫಸ್ಟ್ ಟೈಮ್ ಮೀಟ್ ಆಗಲೇ ನಾವು ಇಷ್ಟು ಮಾತಾಡಿದ್ವಿ. ಅವ್ರು ನಮಗೆ ಹೊರಗಿನವರು ಅಂತ ನೋಡೋದೇ ಇಲ್ಲ, ಮ ಸ್ವಂತ ಮಗಳ ಥರ ಟ್ರೀಟ್ ಮಾಡಿದ್ರು ಅಂತ ನನ್ನನ್ನು.
ಮಕ್ಕಳೇಶ್ವರ ಬರ್ತಿದ್ದೀರಾ?
ಮ- ನಿಮ್ಮನ್ನು ಮಾತಾಡಿಸಿ ತುಂಬ ಖುಷಿ ಆಯ್ತು. ಎಷ್ಟು ಗಟ್ಟಿಯಾಗಿ, ಇಷ್ಟು ಸ್ಟ್ರಾಂಗ್ ವುಮೆನ್ ನಮ್ಮ ಇದರಲ್ಲಿದ್ದಾರೆ ಅಂದರೆ ನಮಗೂ ಸಹ ಒಂದು ಪ್ರೌಡ್ ಫೀಲ್ ಆಗ್ತದೆ. So respect women, her choice and her duty. ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಕತೆ ನಿಮಗೆ ಪರಿಚಯ ಮಾಡಿಕೊಟ್ಟ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಇರಬೇಕು.